ಸ್ನೇಹಿತರೆ ನಮಸ್ಕಾರ. ಹೈವೇ ರೋಡಲ್ಲಿ ಹೋಗ್ತಾ ಇದ್ದಾರೆ, ತಾಳೆಕೆರೆ ಗ್ರಾಮಕ್ಕೆ ಆಶ್ರಮಕ್ಕೆ ಹೋಗ್ತಾ ಇದ್ದೆ ತರಕಾರಿ ಹಾಕೊಂಡು. ಹಾಗೆ ಒಬ್ಬ ವ್ಯಕ್ತಿ ಯಾರಂತ ಗೊತ್ತಿಲ್ಲ, ಹೈವೇ ರೋಡಲ್ಲಿ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಪಾಪ ಅಷ್ಟು ದೂರದಲ್ಲಿದ್ದಾರೆ, ಮುಂದಕ್ಕೆ ಬಂದ್ಬಿಟ್ಟಿದೆ, ಆದರೂ ಕೂಡ ಹೋಗಿ ಮಾತಾಡ್ಸೋಣ, ಏನಾಗಿದೆ ರಸ್ತೆಯಲ್ಲಿ ಪಾಪ ಯಾಕೆ ಒದ್ದಾಡ್ತಿದ್ದಾರೆ ಅಂತ ಅಂದ್ಕೊಂಡು ಮಾತಾಡ್ಸೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಡ್ಕೊಂಡು ಪಾಪ ಯಾರು ಏನು ಎತ್ತ ಅಂತ ಮಾತಾಡ್ಸೋಣ. ಪಾಪ ಯಾರಾದರೂ ಆಗಲಿ ಒಂದು ಒಳ್ಳೇದು ಮಾಡೋಣ. ಗೊತ್ತಿದ್ರೆ ಯಾರಾದರೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರು. ನನ್ನ ಪ್ರಚಾರಕ್ಕಾಗಿ ಅಲ್ಲ, ಅವ್ರಿಗೋಸ್ಕರ ಅವ್ರ ಫ್ಯಾಮಿಲಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಯಾರಾದರೂ ಬಂದು ಕರ್ಕೊಂಡೋಗಿ ಯಾರು ಅಂತ ನೋಡಿ ಗುರುತಿಸಿ. ಅಣ್ಣ, ಕನ್ನಡ, ಹಿಂದಿ, ತೆಲುಗು?
ಹಾಂ, ಕನ್ನಡ.
ಕನ್ನಡ, ಹಿಂದಿ, ತೆಲುಗು? ಕನ್ನಡ. ಯಾವ ಊರಣ್ಣ?
ಅಯ್ಯೋ,
ನೋಡಿ ಸ್ನೇಹಿತರೆ, ಪಾಪ ನೋಡಿ ನೋಡಿ ಪಾಪ ಬಟ್ಟೆ ನೋಡಿ ಸ್ನೇಹಿತರೆ, ಕಾಲು ಕೈಯೆಲ್ಲ ಗಲೀಜಾಗಿದೆ ನೋಡಿ.
ಹಾಂ,
ಬಟ್ಟೆ ನೋಡಿ, ಕಣ್ಣು ಕಾಣಲ್ಲ, ಹ್ಯಾಂಡಿ ಇದು ಕಣ್ಣು ಕಾಣಲ್ಲ ಅಲ್ಲ, ಒಂದು ಕಾಣಲ್ಲ.
ಇಲ್ಲ, ಒಂದು ಕಾಣಲ್ಲ.
ಯಾವ ಊರಣ್ಣ?
ಬೆಂಗಳೂರು.
ಬೆಂಗಳೂರು. ಇಲ್ಲೇನಕ್ಕೆ ಬಂದೆ?
ನೋಡಿಲ್ಲ, ಹೊಂಟೋಗ ಊರಿಗೆ ಅವನು ಮದುವಾಗ ನೋಡಿ ಬಿಟ್ಟು ನನ್ನ.
ಯಾರು?
ಮಮತಾ ಸಾಗರ.
ಅಲ್ಲ, ನೀನು ನಮ್ಮ ನೆಲಮಂಗ್ಲ ಬೇಗೂರು ಬಿಟ್ಟು ಮುಂದೆ ಏನಕ್ಕೆ ಬಂದೆ?
ಬೆಂಗಳೂರು.
ಇದು ಬೆಂಗಳೂರು, ಬೆಂಗಳೂರು ರೋಡಿಂದ ಸ್ವಲ್ಪ ಮುಂದೆ ತುಮಕೂರು ರೋಡ್ ಬಂದಿದೀಯಾ?
ಅಯ್ಯೋ, ತುಮಕೂರು. ಅಯ್ಯೋ,
ಏನಕ್ಕಣ್ಣ ಬಂದೆ? ಫೋನ್ ನಂಬರ್ ಏನಾದ್ರು ಐತಾ ಫ್ಯಾಮಿಲಿದು?
ನಿಮ್ಮಲ್ಲಿ ಗೊತ್ತಿಲ್ಲ.
ಗೊತ್ತಿಲ್ವಾ? ನಾನು ನೋಡು ಅಲ್ಲಿ ಗಾಡಿ ಅಲ್ಲಿ ಅಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದೀನಿ.
ಹಾಂ,
ಹೆಂಗೆ ಕೇಳು?
ಮನಿಕಲ್ಲೇ ಮನಿಕಲ್ತ.
ಇಲ್ಲೇ ಮಲಿಕೊಂತೀಯಾ?
ಹಾಂ,
ಬೇಡ ಬಾ, ನಾನು ಮಲಗಿಸ್ತೀನಿ ಬಾ ಒಳ್ಳೆ ಜಾಗದಾಗೆ.
ನೋಡಿ, ಮನಿಕಲ್ಲ ನೋಡಿ.
ಬರ್ತೀಯಾ?
ಹಾಂ,
ನೋಡು ಪಾಪ, ಯಾಕೆ ಹಿಂಗೆ ಏನಕ್ಕೆ ಬಳ್ಳೆ ಬಟ್ಟೆ ಎಲ್ಲ ಗಲೀಜಾಗದೆ?
ಹ್ಞೂ, ಸಖತ್ ಮಳೆ ರಾತ್ರಿ.
ಹಾ,
ಈಗ ರಾತ್ರಿ ಮಳೆ.
ಎಲ್ಲಿದ್ದೆ ರಾತ್ರಿ ಎಲ್ಲ? ಏನು ಸೊಂಟ ಬೇರೆ ಇದಾಗೈತೆ, ಹೇಗೆ ಏನಾಗೈತೆ?
ಹಾಂ, ಇಲ್ಲ, ಏಟಾಗ ಏನು ಸೊಂಟ ಏನಾಗಲ್ಲ.
ಏನಾಗ ಸೊಂಟ ಕರೆಕ್ಟಾಗಿ ನಡೀತೀಯಾ?
ಹಾಂ, ನಡೀತದಲ್ವ.
ಮತ್ತೆ ಯಾಕೆ ಹಿಂಗೆ ಬಗ್ತಿದ್ದಲ್ಲ ಪಾಪ, ನೋಡೋಕ್ಕಾಗಲಿಲ್ಲ.
ಹಾಂ, ನಡಿ ಮನೆಗೆ.
ಬರ್ತೀನ ಮನೆಗೆ?
ಹಾಂ, ನಡಿ ಮನೆಗೆ ಬರ್ತೀನಿ.
ನಿಮ್ಮ ಮದುವೆ ಆಗಿದೆ ನಿಮಗೆ?
ಮದುವೆ ಇಬ್ಬರು ಮಕ್ಕಳು, ಮಮತಾ ಸಾಗರ.
ಏನು
ನಮ್ಮ ಮೂರು ಜನ, ನಂಗೆ ಮೂರು ತಂಗಿರು. ಅದ ಹಾಂ, ನನಗೆ
ಮೂರು? ನಿನ್ನ ಸ್ವಂತ ಅವ್ರು ಯಾವುದು?
ಕೊಳ್ಳೇಗಾಲ.
ಕೊಳ್ಳೇಗಾಲ.
ಹಾಂ,
ನೀನು ಏನಕ್ಕೆ ಬಂದೆ ನಮ್ಮ ನೆಲಮಂಗ್ಲ ಸೈಡು?
ನೋಡಲಿಲ್ಲ ಪಾಪ.
ನೋಡಿ ಸ್ನೇಹಿತರೆ, ಬಟ್ಟೆ ನೋಡಿ ಪಾಪ ಯಾವ ರೀತಿ ಆಗಿದೆ, ಗಲೀಜು ತುಂಬ ಆಗಿದೆ ನೋಡಿ ಪಾಪ.
ಹಾಂ,
ಏನೋ ಒಂದು ಹೆಲ್ಪ್ ಮಾಡೋಣ ಅಂತ ಬಂದೆ ಸ್ನೇಹಿತರೆ. ಪಾಪ ರೋಡಲ್ಲಿ ನೋಡಿ, ನನಗೆ ಮನ್ಸಿಗೆ ಬೇಜಾರಾಯಿತು.
ಅಲ್ಲಿ ಮನಿಕೊಳ್ಳ ಬಾ. ಹಾಂ, ಅಲ್ಲಿ ಮನಿಕೊಳ್ಳ ಬಾ.
ಇಂಥವ್ರನ್ನೆಲ್ಲ ನೋಡಿದಾಗ ನನ್ನ ತಂದೆ ಗ್ಯಾಪ್ನ ಬರ್ತಾರೆ ಸ್ನೇಹಿತರೆ.
ಹಾಂ ಹಾಂ,
ನಮ್ಮ ತಂದೆನೂ ಇದೇ ರೀತಿ ಎಲ್ಲೋ ಯಾವ ಯಾವುದೋ ಜಾಗದಲ್ಲಿ ಇರ್ಬೋದು.
ನಮ್ಮ ತಾಯಿ, ನಮ್ಮ ಅಪ್ಪನೂ ಸತ್ತೋರು, ನಮ್ಮ ತಾಯಿ ಸತ್ತೋರು, ನಮ್ಮ ಮೂರು ತಂಗಿರು, ರಶ್ಮಿ, ನಿರ್ಮಲ.
ಈಗಲೂ ನಮ್ಮ ತಂದೆ ಇಲ್ಲ. ನಮ್ಮ ತಂದೆ ನೆನಪಿಗೋಸ್ಕರ ಇಂಥವ್ರ ರೋಡಲ್ಲಿ ಯಾರೇ ಇರಲಿ ಸ್ನೇಹಿತರೆ, ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗೋಣ ಅಂತ ನನ್ನ ಮನಸ್ಸು ಜಮ್ ಜುಮ್ ಅಂತೈತೆ ನಮ್ಮ ತಂದೆ ಗ್ಯಾಪ್ನಿಸ್ಕೊಂಡಿದ್ದಕ್ಕೆ.
ಹಾಂ ಹಾಂ, ನಮಗೆ ಇಬ್ಬರು ಮಕ್ಕಳು. ಹಾಂ, ಅಲ್ಲಿ ನೋಡೋ ಮಾಡಾಗ.
ಬನ್ನಿ, ಆಯಿತು ನನ್ನ ಜೊತೆ ಬನ್ನಿ ಬನ್ನಿ
ಹಾಂ, ಅಲ್ಲಿ
ಬನ್ನಿ ಬನ್ನಿ, ಗಾಡಿ ಅಲ್ಲಿದೆ ನೋಡಿ ಪಾಪ. ನೋಡಿ ಸ್ನೇಹಿತರೆ,
ಗಾಡಿ ಹತ್ತು ನಡೀತ.
ನೋಡಿ ಏನಕ್ಕೆ ಬಂದೆ ಅಣ್ಣ, ಯಾವ ಥರ ಬಂದೆ ಈ ಥರ?
ಇದು ನೋಡಿಲ್ಲ.
ಹಾಂ ನೋಡು, ಅಲ್ಲ ನಾನು ನೋಡಿದ್ದಕ್ಕೇನೋ ಪರವಾಗಿಲ್ಲ ಅಲ್ಲಣ್ಣ, ನಾನು ನೋಡಿದ್ದಕ್ಕೇನೋ ಪರವಾಗಿಲ್ಲ. ನೋಡು, ನಡೆಯೋಕ್ಕೂ ಆಗಲ್ಲ.
ಹಾಂ
ಹಿಂಗೆ ಬಾ, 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 ಬಿದ್ದಿದ್ಯಾ?
ಹಾಂ, ಚಪ್ಪಲಿ ಹಾಕಲ್ಲ.
ಚಪ್ಪಲಿ ಬಿಟ್ಬಿಟ್ರು ಅಲ್ಲೇ.
ಅಲ್ಲ, ಏನಕ್ಕೆ ಬಂದೆ ಹೈವೇ ರೋಡಲ್ಲಿ? ಅಲ್ಲಿ ನೋಡಿ ಸ್ನೇಹಿತರೆ, ಗಾಡಿಗಳು ಹೆಂಗ್ ತಿರುಗಾಡ್ತಾವೆ ಇಲ್ಲಿ.
ಹಾಂ, ನೋಡಿಲ್ಲ ನೋಡಿಲ್ಲ ಎಲ್ಲ.
ಪಾಪ ನಾನೇನೋ ಹೋಗ್ತಾ ಇದ್ದೆ ರೋಡಲ್ಲಿ ಹೀಗೆ.
ಹಾಂ, ರೋಡಲ್ಲ. ಹಾಂ, ಮನ್ಕೊಳ್ಳ
ಅಪ್ಪ ಏನಕ್ಕೆ ಬಂದೆ ಹಿಂಗೆ?
ನೋಡಿಲ್ಲ.
ಅಲ್ಲ ನೋಡಿಲ್ಲ ಅಂದ್ರೆ ಕತ್ಲಲ್ಲಿ ಹಿಂಗ ಬರೋದು?
ಹಾಂ, ಊಟ ಪಾಪ ಅಲ್ಲಿ.
ಅಲ್ಲ ಊಟ ಕೊಡ್ತೀನಿ, ಎಲ್ಲ ಕೊಡ್ತೀನಿ. ನಾನು ಹೇಳ್ತಾ ಇದ್ದು ಏನು ಗೊತ್ತೇನಪ್ಪ, ನಿಮ್ಮ ಫ್ಯಾಮಿಲಿ ನಂಬರ್ ಏನಾದ್ರು ಆಯ್ತಾ?
ಜನ
ಮೊಬೈಲ್ ನಂಬರು ಆಯ್ತಾ?
ಗೊತ್ತು ನಂಬರ್ಗೂ. ಹಾಂ, ಎಲ್ಲ ಮಮತನ ಸಾಗರ ಎಲ್ಲ ಫೋನ್ ನಮ್ಗೆ ಗೊತ್ತಿಲ್ಲ.
ನಮ್ಮ ಮೊಬೈಲ್ ನಂಬರ್ ಆಯ್ತಾ? ಗೊತ್ತಿಲ್ವಾ? ಯಾವ ಊರಲ್ಲಿದ್ದಾರೆ ಮಮತಾ ಸಾಗರ?
ಅವನು ಮಾತು ಬೆಂಗಳೂರೇ.
ಬೆಂಗಳೂರಲ್ಲ?
ಹಾಂ ಹಾಂ, ಕಾಲೇಜ್ ಸರ್ಕಲು, ಕಾಲೇಜ್ ಸರ್ಕಲು ಐದನೇ ಕ್ಲಾಸ್ ಓಣಿ ಕೆಳಗಡೆ.
ಬೆಂಗಳೂರು ಹತ್ರ ಯಾವ ಊರು? ಹಾಂ, ಬಾ ಬಾ. ನೋಡಿ ಸ್ನೇಹಿತರೆ, ಹೈವೇ ರೋಡಲ್ಲಿ ಯಾವ ಥರ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ನಾನು ತುಂಬ ಮುಂದಕ್ಕೆ ಹೋಗ್ಬಿಟ್ಟೆ.
ಹಾಂ,
ಪಾಪ ಮಾತಾಡ್ಸೋಣ ಅಂದ್ಬಿಟ್ಟು ನನ್ನ ಮನಸ್ಸಿಗೆ ಅಲ್ಲಿ ಗಾಡಿ ನಿಲ್ಸ್ಬಿಟ್ಟು ಬಂದೆ.
ಹಾಂ
ನೋಡಿ ಸ್ನೇಹಿತರೆ, ಗಾಡಿ ಅಲ್ಲಿ ಕಾಣ್ತಾ ಇದ್ದೀನಿ ನನ್ನ ಗಾಡಿ.
ಆಯ್ತು.
ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅವರ ಫ್ಯಾಮಿಲಿ, ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರು ಯಾರು ಇದ್ದಾರಾ?
ಹಾಂ ಹಾಂ, ನಮ್ಮ ಅಕ್ಕ ಎಲ್ಲ ಅವರಪ್ಪ.
ಮದುವೆ ಮದುವೆ ನಿಮ್ಮ ವೈಫ್ ಹೆಸ್ರೇನು?
ಮಾದಮ್ಮ.
ಮಾದೇವಮ್ಮ. ಮಕ್ಳ ಹೆಸರು?
ಮಮತಾ ಸಾಗರ ಗುಡ್ಡ ಹನುಮಂಗ.
ಮಮತಾ ಸಾಗರು ಗುಡ್ಡ.
ಗುಡ್ಡ ಮಂಗ. ಹ್ಞೂ, ಸೀರೋ ಪಾರ್ಕಿಂಗು.
ಹೌದಾ? ನೋಡಿ ಸ್ನೇಹಿತರೆ, ಪಾಪ ಏನು ಮಾಡೋಣ, ಇಂಥವ್ರಿಗಾಗಿ ನಾವು ಒಂದು ಸೇವೆ ಮಾಡ್ಕೊಂಡು ಹೋಗೋಕ್ಕೆ ನಿಂತಿದ್ದೀನಿ.
ಹಾಂ ಹಾಂ ಹಾಂ, ಗುಡ್ಡ ಮಂಗ.
ದಯವಿಟ್ಟು ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ ಈ ವಿಡಿಯೋಗಳನ್ನು ನೋಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಾಂ,
ನೋಡಿ, ಅಷ್ಟು ದೂರದಲ್ಲಿ ಹೋಗಿ ಈ ವ್ಯಕ್ತಿನ ಕರ್ಕೊಂಬಂದೆ ಅಂದರೆ ಇನ್ನೊಬ್ರು ಇದ್ದಾರೆ ವ್ಯಕ್ತಿ ಪಾಪ ಗಾಡಿಯಲ್ಲಿ, ನನ್ನ ಗಾಡಿಯಲ್ಲಿ ನೋಡಿ.
ನೋಡಿಲ್ಲ.
ಜರಿಕೊಳ್ಳಿ ಹೆಂಗೆ ಯಜಮಾನ್ರೆ. ನೋಡಿ ಸ್ನೇಹಿತರೆ, ತರಕಾರಿ ಹಾಕೊಂಡು ನಾನು ಆಶ್ರಮ ಕಡೆ ಹೋಗ್ತಾ ಇದ್ದೆ. ನೋಡಿ ಸ್ನೇಹಿತರೆ, ನಮ್ಮ ದೇವರ ಮಕ್ಕಳಿಗಾಗಿ ಇದು. ನಿಮ್ಮ ಕೈಲಾದ ಸಹಾಯ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು, ಸೇವೆ ಸಲ್ಲಿಸ್ಬೋದು. ದಯವಿಟ್ಟು ಈ ವಿಡಿಯೋಗಳನ್ನು ಶೇರ್ ಮಾಡಿ. ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿಕೊಟ್ರೆ ನೋಡಿ ಇಂಥವ್ರಿಗೆ ಹೆಲ್ಪ್ ಆಗುತ್ತೆ, ವಯಸ್ಸಾದವರು, ವೃದ್ಧರಿಗೆ. ಅವರು ನೋಡಿ, ಇವರು ಪಾಪ ಕಣ್ಣು ಕಾಣಲ್ಲ. ಜರಿಕೊಳ್ಳಿ ಜರಿಕೊಳ್ಳಿ ಸರ್, ಜರಿಕೊಳ್ಳಿ ಜರಿಕೊಳ್ಳಿ.
ಕಣಲು ಮಗಳು.
ಪಾಪ ನಾನು ಈಗ ನೋಡಿ, ಈಗ ನಾನು ನೋಡಿದ್ದಕ್ಕೇನೋ ಪರವಾಗಿಲ್ಲ, ಹೌದಲ್ವೋ?
ಹಾಂ ಹಾಂ, ಹೌದು, ಸುಳ್ಳು.
ಸತ್ಯನೋ ಸುಳ್ಳ? ಹಾಂ, ಅಲ್ಲ ರೀ, ನಾನೀಗ ನೋಡಿದೆ ತಾನೇ ನಿಮ್ಮನ್ನ.
ಹ್ಞೂ, ಉಂಟು. ಹ್ಞೂ, ನೋಡು ಪಾಪ.
ಏನಕ್ಕೆ ಬಂದೆ ನಾನು?
ಹ್ಞೂ, ಸುಮ್ಮನೆ
ಏನಕ್ಕೆ ಬಂದೆ? ನಿಮ್ಮನ್ನು ಮಾತಾಡ್ಸೋಣ. ನನ್ನ ಮನಸ್ಸಿಗೆ ನೀವು ಬಗ್ತಾ ಇದ್ರಲ್ಲ ಬಟ್ಟೆ ಎತ್ಕೊಳ್ಳೋಕ್ಕೆ, ಅವಾಗ ನನಗೆ ಯಾಕೋ ಯಾರು ಇವ್ರು ಬಗ್ತಾರಲ್ಲ, ಎಣ್ಣೆ ಗಿಣ್ಣೆ ಕುಡ್ದಾರ ಅಂತ ಅಂದ್ಕೊಂಡೆ.
ಅವಾಗ ಕಣ್ಣು ಇವಾಗ ಮಗು ಒಳಗೆ ಮಗಳು. ಹಾಂ, ನಮಗೆ ಬಟ್ಟೆಗಳು ನಾನು ಎಲ್ಲ ಒಳಗಲ್ಲ ಅಲ್ಲ.
ನೋಡ್ರೆ ಆಮೇಲೆ ಗೊತ್ತಾಯ್ತು, ಆಮೇಲೆ ನನಗೆ ವಿಡಿಯೋ ಮಾಡ್ತಾ ಗೊತ್ತಾಯ್ತು ಕಣ್ಣು ಕಾಣಲ್ಲ ಅಂತ ನಿಮಗೆ.
ಅವನು ಮಾತಾಡ್ದಂಗೆ ಮಾ ಅವನು ತಂದು ಮಾತಾಡ್ದಂಗೆ ಮಗ ದೊಡ್ಡ ಎಲ್ಲ ತಂದ ನಂಗೆ ಮಗ.
ಹಾಂ, ಓಕೆ ಸ್ನೇಹಿತರೆ, thank you. ಈ ವಿಡಿಯೋ ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ.
ಹ್ಞೂ ಹ್ಞೂ ಹಾಂ, ಅದು ಹೇಳ್ತೀನಿ.
ಇವರು ಫ್ಯಾಮಿಲಿ ಯಾವ ಊರಲ್ಲಿದ್ದಾರೆ? ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ ಯಾವ ಊರಲ್ಲಿದ್ದಾರೆ?
ಹಾಂ, ಕೊಳವಲ್ಲ ಇಲ್ಲ, ಬೆಂಗಳೂರು ಅವರ ಕಳೆದ ಸರ್ಕಲ್ ಕೆಳಗೆ ಬೋನರ ಕಳೆದ ಸರ್ಕಲು ಇಲ್ಲೇ ಇಲ್ಲೇ ಸಾಯ್ಬಾಬಾ.
ಬೆಂಗಳೂರಲ್ಲಿ ಯಾವ ಊರು? ಹಾಂ, ಯಾವ ಸರ್ಕಲು? ಕಾಳಿಂಗ ಸಾಯಿಬಾಬನ ಟೆಂಪಲು?
ಹಾಂ, ಅಲ್ಲೇ.
ಅಲ್ಲಣ್ಣ, ಸಾಯಿಬಾಬನ ಟೆಂಪಲ್ ಎಲ್ಲೈತೋ ಗೊತ್ತಿಲ್ಲ ನನಗೆ.
ಹಾಂ, ಇಲ್ಲ ಇಲ್ಲ, ಕಾಲೇಜ್ ಸರ್ಕಲ್ ಇಲ್ಲಿ ಮಾಡ್ತಲ್ಲ ಆ ಕಡೆ, ಅಲ್ಲೇ ಸೈಡ್ ಅಂಗಡಿ ಆ ಕಡೆ
ವೀಲಿಂಗು. ಈಗ ನಿನ್ನ ಮಕ್ಕಳು ಮೊಬೈಲ್ ನಂಬರ್ ಇದ್ದರೆ ಕೊಡು.
ರಾಗಿ ಮೇಲೆ ಗೊತ್ತಲ್ಲ.
ಅಲ್ಲಣ್ಣ, ನಿನ್ನ ಮಕ್ಕಳು ಮೊಬೈಲ್ ನಂಬರ್ ಇದ್ದರೆ ಫೋನ್ ನಂಬರು ನಿಮ್ಮ ಫ್ಯಾಮಿಲಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ನೋಡಿ, ನಿಮ್ಮ ಫ್ಯಾಮಿಲಿ ಯಾರಿದಾರೋ ಗೊತ್ತಿಲ್ಲ, ದಯವಿಟ್ಟು ಬಂದು ಕರ್ಕೊಂಡೋಗಿ.
ಮಮತ ಹಾಂ, ಗೊತ್ತಿಲ್ಲ. ನಮ್ಮ ತಮ್ಮ ಇಲ್ಲ.
ನಮ್ಮ ಆಶ್ರಮದಲ್ಲಿ ಇರ್ತಾರೆ. ಈಗ ನೋಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ನಮ್ಮ ಪೊಲೀಸವ್ರಿಗೂ ವಿಚಾರನ ತಿಳಿಸ್ತೀನಿ.
ಹೇಳ್ತೀನಿ. ಆಯ್ತು, ಹಾಂ, ಹೇಳ್ತೀನಿ.
ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿಕೊಟ್ರೆ ಇವ್ರ ಫ್ಯಾಮಿಲಿನ ರೀಚ್ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು.
ಕೈ ಆಗಲ್ಲ ಯಜಮಾನ್ರೆ.
ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋನ ಪ್ರತಿಯೊಬ್ಬರು.
ಕೈ
ನೋಡಿ, ಅವರೊಬ್ಬರು ಹ್ಯಾಂಡಿಕ್ಯಾಪು.
ಆಯ್ತು ಆಯ್ತು.
ನೋಡಿ ಸ್ನೇಹಿತರೆ, ನಾನು ಈ ರೀತಿ ಲೆಟ್ರನ್ನ ಮಾಡಿಸ್ಕೊಂಡು ಬಂದಿದ್ದೆ ಅವ್ರದ್ದು. ಯಾರ್ದು ಅಂದರೆ ಆ ಕಡೆ ಇರೋರ್ದು. ನಿಮ್ಮ ಹೆಸರು ಏನು ಯಜಮಾನ್ರೆ? ನಿಮ್ಮ ಹೆಸರು ನಿಮ್ಮ ಹೆಸರು ನೋಡಿ, ತಿಮ್ಮಪ್ಪ ಅವ್ರದ್ದು ಲೆಟ್ರ್ ಮಾಡಿಸ್ಕೊಂಡ್ ಬಂದಿದ್ದೆ ನೋಡಿ.
ನಮ್ಮ ಹೆಸರು ತಿಮ್ಮಪ್ಪ ಅಂತ.
ಅಂದರೆ ಇವರು ತಿಮ್ಮಪ್ಪ ಅಂದರೆ ಇವರು.
ತಿಮ್ಮಪ್ಪ.
ನೋಡಿ ಸ್ನೇಹಿತರೆ, ಇವ್ರದ್ದು ನಾಳೆ
ಹಾಂ
ಇವತ್ತು
ವಿಡಿಯೋ ಮಾಡ್ತೀನಿ.
ಹಾಂ.
ಇವತ್ತು ನಮ್ಮ ಅಣ್ಣವ್ರ ಪಾಪ ರೋಡಲ್ಲಿ ಇದ್ದಿದ್ದಕ್ಕೆ ನಾನು ಈ ವಿಡಿಯೋನ ಮಾಡ್ಕೊಂಡು ಹೋದೆ.
ನನ್ನ ಹೆಸರು ನಾ ನನ್ನ ಹೆಸರು ಶಾಂತರಾಜು.
ಸಾಮ್ ಸಾಮ್ಸಾಗರ್
ಶಾಂತರಾಜು. ಏ ನಮ್ಮ ಇಲ್ಲ,
ಸಂಸಾರ ಅಂತೆ.
ಸಾಮ್ಸಾರ್
ಶಾಂತರಾಜು ಎಷ್ಟು ಶಾಂತರಾಜು ಹೆಸರು.
ಪಾಪ ನೋಡಿ ಸ್ನೇಹಿತರೆ, ಪಾಪ ನನಗಿದೆ ಮನ್ಸಿಗೆ ಬೇಜಾರಾಗಿ, ಯಾಕಂದ್ರೆ ಬಟ್ಟೆ ಇಲ್ಲೆಲ್ಲ
ಸಂಸಾರ.
ನಮ್ಮ ನಮ್ಗೆ ಪೂರ್ವ ಅಜ್ಜಿ ಕರ್ಕೋದ್ರು ಆನೆ ಕೆಲಸ ಓದಿನಿ.
ಇದೆ, ಏನೋ ಕಾರ್ಡ್ ಇದೆ ನೋಡಿ ನೋಡೋಣ ಇರು ಸ್ನೇಹಿತರೆ. ಜೋಬಲ್ಲಿ ಏನೋ ಕಾರ್ಡ್ ಇರಂಗಿದೆ. ಅಪ್ಪ, ಆ ಕಾರ್ಡು ಇದ್ಯಾರ್ದು?
ಹಾಂ, ಬುಕ್ಕು ನಮ್ದಾ ನಂಬರ್ ಇಲ್ಲ ಇಲ್ಲ ಬರೀ ಬರು
ಯಾರ್ದು? ಯಾರು ನಂಬರ್ ಗಿಂಬರ್ ಬರ್ದಿದ್ಯಾ? ಬರ್ದಿದ್ಯಾ? ಯಾರ್ದೈತೆ ನಂಬರು?
ಕೈ ನನ್ನ ಕೈ ಬಿಡು ನೀನು.
ಎಲ್ಲ ಬರ್ತೀನಿ.
ಕೈ ಐತಿ ಬಿಡು.
ಖಾಲಿ ಐತೆ ಬುಕ್ಕು, ಬುಕ್ಕು ಖಾಲಿ ಐತೆ.
ಒಂದು ಬುಕ್ಕ ಬುಕ್ ಕಾಣ್ತೀನಿ.
ಅಲ್ಲಪ್ಪ, ಮೊಬೈಲ್ ನಂಬರ್ಗಳು, ಮೊಬೈಲ್ ನಂಬರ್ ಯಾರ್ದೈತೆ?
ಎಲ್ಲ ನಂಬರ್ ಇಲ್ಲ. ಇಲ್ಲ ಇಲ್ಲ, ಕೊಡ್ತೀನಿ. ಇದೆಲ್ಲ ನನಗೆ ನೋಡೋಲ್ಲ.
ಇದು ಯಾರು ಕೊಟ್ಟಿದ್ದು ಬುಕ್ಕು? ಯಾವ ಯಾವ ಊರಲ್ಲಿ ಕೊಟ್ಟಿದ್ದು?
ಇದು ಬೆಂಗಳೂರು ಸೇನಾ ಬಸ್ ಸ್ಟ್ಯಾಂಡು.
ನಂಬರ್ಗಳಿಲ್ಲ ಸ್ನೇಹಿತರೆ, ನಂಬರ್ಗಳಿಲ್ಲ ಸ್ನೇಹಿತರೆ. ಪಾಪ
ಸೇನಾ ಬಸ್ ಸ್ಟ್ಯಾಂಡು ಇದು ಸೇನಾ ಬಸ್ ಸ್ಟ್ಯಾಂಡು.
ಶ್ರೀರಾಮ್ ಬಸ್ ಸ್ಟ್ಯಾಂಡಾ ಬೆಂಗಳೂರಲ್ಲ?
ಹಾಂ ಹಾಂ, ಸೇನಾ ಬಸ್ ಸ್ಟ್ಯಾಂಡು.
ನೋಡಿ ಸ್ನೇಹಿತರೆ, ಈ ಅಡ್ರೆಸ್ಸಲ್ಲಿ ಕೊಟ್ರಂತೆ,
ಸೇನಾ ಬಸ್ ಸ್ಟ್ಯಾಂಡ್ ಇದು.
ಬೆಂಗಳೂರಲ್ಲಿ ಕೊಟ್ರಂತೆ ಪಾಪ ಕಾರ್ಡು. ನೋಡಿ, ಇದೊಂದು ಕಾರ್ಡಲ್ಲಿ ಏನು ನಂಬರ್ ಇಲ್ಲ ಸ್ನೇಹಿತರೆ. ಪಾಪ ದೇವ್ರು ಒಳ್ಳೇದು ಮಾಡಲಿ ಈ ವ್ಯಕ್ತಿಗೆ.
ನೋಡು
ಯಾರಾದರೂ ಬಂದು ಪಾಪ ಕರ್ಕೊಂಡೋಗಿ, ನಮ್ಮ ಆಶ್ರಮದಲ್ಲಿ ಇರ್ತಾರೆ.
ನೋಡು ನೋಡು
ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ, ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ.
ನೋಡು ಗಣೇಶ. ನಮಗೆ.
Thank you, ಧನ್ಯವಾದಗಳು, ನಮಸ್ಕಾರ. ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಮಸ್ಕಾರ.